ಕಾಫಿ ನಾಡು ಚಿಕ್ಕಮಗಳೂರಿಗೆ ಇಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಭೇಟಿ ನೀಡಿ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಸಭೆಯಲ್ಲಿ ಜಿಲ್ಲೆಯ ಕಂದಾಯ ಇಲಾಖೆ ಕುರಿತು ಚರ್ಚೆ ನಡೆಸಿದರು. ಸಭೆಯಲ್ಲಿ ಜಿಲ್ಲೆಯಲ್ಲಿ ಅತಿವೃಷ್ಟಿಗೆ ಉಂಟಾಗಿರುವ ಭೂಕುಸಿತ, ಅರಣ್ಯ ಹಾಗೂ ಕಂದಾಯ ಭೂಮಿ ಸಮಸ್ಯೆ ಸೇರಿದಂತೆ ಅನೇಕ ವಿಚಾರಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಕಂದಾಯ ದಾಖಲಾತಿಗಳ ಡಿಜಿಟಲೀಕರಣ ಸೇರಿದಂತೆ ಕಂದಾಯ ಇಲಾಖೆಯಲ್ಲಿನ ಸಮಸ್ಯೆಗಳ ಕುರಿತು ಚರ್ಚಿಸಿದರು.
ನಾನು ಏನು ಹೇಳಕ್ ಆಗ್ತಾ ಇಲ್ಲ, ಯಾಕಂದ್ರೆ ಅದು ಕಷ್ಟನೇ ಮಳೆ ಮಧ್ಯೆ ಅಲ್ಲಿ ಹೋಗಿ ಕೆಲಸ ಮಾಡೋದು.
ಹಾಂ ಸರ್. ಹಾಂ ಸರ್. ಹಾಂ sir.
But I am also very concerned because ಇವೆಲ್ಲ ಲಾಸ್ಟ್ ಇಯರ್ ಎಕ್ಸ್ಪೀರಿಯನ್ಸ್ ಮೇಲೆ ಮಾಡಿರೋದು.
ಹಾಂ ಸರ್. ಹಾಂ ಸರ್.
ಈಗ ಆಗಬೇಕಾಗಿತ್ತು, ಸ್ವಲ್ಪ ಡಿಲೇ ಆಗಿದೆ.
ಇಲ್ಲ ಸರ್, ನಾನು ವೀಕ್ಲಿ ವಿಸಿಟ್ ಸರ್, ವೀಕ್ಲಿ ವಿಸಿಟ್ ಮಾಡ್ತೀನಿ ಸರ್.
ಈಗ ವಾಚ್ ಮಾಡಿ ಹೋಗಿ.
ಅಲ್ಲಿ ಹೋಗಲ್ಲ ಸರ್, ಮೆಟೀರಿಯಲ್ ಹೋಗೋಕ್ಕೆ ಹೋಗಲ್ಲ ಸರ್, ಮೆಟೀರಿಯಲ್ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಸರ್.
ಬಟ್ ಶೃಂಗೇರಿಯಲ್ಲಿ PRD ಎರಡು ಕೆಲಸ ಇನ್ನು ಟೆಂಡರೇ ಆಗಿಲ್ಲ ಅದು.
ಯಾವ ಸರ್?
ಶೃಂಗೇರಿಯಲ್ಲಿ ಆರು ಸ್ಯಾಂಕ್ಷನ್ ಆಗಿತ್ತು, ನಾಲ್ಕು ಟೆಂಡರ್ ಆಗಿದೆ ಅದು.
ಹಾಂ ಸರ್. ಸರ್, 1.5 CR ಬಂತು ಸರ್.
ಬಾಕಿ ಎರಡು ಟೆಂಡರ್ ಆಗಿಲ್ಲ ಅಂತ.
ಸರ್, ಅದು ಎರಡು ಪೀಸ್ ವರ್ಕು ಸರ್, ಎರಡು ಟೆಂಡ್ರ್ ಸರ್.
ಒಂದು ವಾರ ತೋರಿಸು ಏನು ತೋರಿಸ್ತದೆ? ಅಪ್ರೂವಲ್ ಹೋಗಿರುತ್ತೆ.
ಹಾಂ ಸರ್, ಟ್ರಯಲ್ ಕೋರ್ಟ್ ಡೀಟೇಲ್ಸ್ ಎಲ್ಲ ಆಗಿದೆ ಸರ್. ಟೆಂಡರ್ ಪ್ರೋಸೆಸ್ ಆಗುತ್ತೆ ಸರ್, ಅಷ್ಟೇ. ಕೆಲಸ ಸ್ಟಾರ್ಟ್ ಮಾಡಲಿಕ್ಕೆ ಆಗಲ್ಲ ಸರ್.
ಎನಿವೆ, ರೈಟ್. ಅದರಲ್ಲಿ ಈಗ ನೆಕ್ಸ್ಟ್ ಬರೋದು ಸಬ್ಜೆಕ್ಟ್ ಆಯ್ತು, ಅದಾಯ್ತು ಬಿಡಿ, ಮಿಟಿಗೇಷನ್ ವರ್ಕ್ಸು.
ಹಾಂ ಸರ್.
ಈಗ ನೀವು ವಲ್ನರಬಲ್ಲು ಏರಿಯಾಸು, ಹ್ಯಾಬಿಟೇಷನ್ಸು ಮತ್ತು ಜನಗಳು, ಮನೆಗಳು ಐಡೆಂಟಿಫಿಕೇಶನ್ ಮಾಡಿದ್ದೀರಾ. ಸೊ ಲಾಸ್ಟ್ ಇಯರು ಸ್ವಲ್ಪ ಈ ಪ್ರಿವೆಂಟಿವ್ ವರ್ಕ್ಸು ಚೆನ್ನಾಗಿ ಆಯಿತು. ಎಲ್ಲಿ ಗುಡ್ಡ ಕುಸಿಬೋದು ಅಥವಾ ಎಲ್ಲಿ ಭೂಮಿ ತೊಂದರೆ ಆಗ್ಬೋದು ಅಂತ ಗುರುತಿಸಿ ಆ ಜನಗಳಿಗೆ ಸ್ವಲ್ಪ ಶಿಫ್ಟ್ ಮಾಡೋದು ಎಲ್ಲ ಆಯಿತು. ಈ ವರ್ಷ ಅದು ಹೇಗೆ ಆಗ್ತಾ ಇದೆ, ಆಗ್ತಾ ಇಲ್ವಾ?
ಈ ಸರಿನೂ ಐಡೆಂಟಿಫೈ ಮಾಡಿದ್ದೀವಿ ಸರ್. ಹೊಸ ಹೊಸ ಕಡೆನೂ ಸ್ವಲ್ಪ ಜರೀತಾ ಇದೆ ಸರ್. ಸೊ 75 ಕಾಳಜಿ ಕೇಂದ್ರ, ಈಗ 163 ನಾವು ಐಡೆಂಟಿಫೈ ಮಾಡಿದ್ದೀವಿ ಸರ್. ಸೊ ಅದಕ್ಕೆ ಕನೆಕ್ಟೆಡ್ ಆಗಿ ಎಲ್ಲೆಲ್ಲಿ ಕಾಳಜಿ ಕೇಂದ್ರ ಅದನ್ನು ಗುರುತಿಸಿದ್ದೀವಿ ಸರ್.
ಕಾಳಜಿ ಕೇಂದ್ರ is One part.
GP ಮಟ್ಟದಲ್ಲಿ ಮಾಡಿದ್ದೀವಿ sir.
ಅದು ಕಾಳಜಿ ಕೇಂದ್ರ ಬಗ್ಗೆ ನನಗೆ ಇದಿಲ್ಲ, because ಅದು ಚೆನ್ನಾಗಿ ಆಗ್ತದೆ.
ಸರ್, ಇದು so vulnerable.
ಈಗ ನಮ್ಮ ಸಿಸ್ಟಮ್ಮು ಆ ಕಾಳಜಿ ಕೇಂದ್ರ ಮಾಡೋದ್ರಲ್ಲಿ ಮೈನರ್ ಹೆಚ್ಚು ಕಡಿಮೆ, ಬಟ್ ಮೇಜರ್ ಆಗಿ ಅದು ಒಂದು Stream line ಆಗಿದೆ.
Yes.
ಬಟ್ ಮನೆಗಳನ್ನು ನಾವು ಅವರು ಖಾಲಿ ಮಾಡಿಸ್ಬೇಕು.
Yes sir.
Especially ಹೆಚ್ಚು ಮಳೆ ಆಗುವಾಗ ಸ್ವಲ್ಪ ಅವರಿಗೆ ಕಷ್ಟ ಅನಿಸಿದ್ರೂ ಪರವಾಗಿಲ್ಲ, ಬಟ್ ನಾವು ಚಾನ್ಸ್ ತಗೊಳಕ್ ಆಗೋದಿಲ್ಲ.
Yes sir.
Vulnerable ಏರಿಯಾದಲ್ಲಿ ಇರೋದನ್ನ ಶಿಫ್ಟ್ ಮಾಡಿಸೇಬೇಕು ಅನ್ನೋದು ನಂದು ಅಭಿಪ್ರಾಯ. ಅವರು ರೆಸಿಸ್ಟ್ ಮಾಡ್ಬೋದು, ಬಟ್ ನಾಳೆ ಹೆಚ್ಚು ಕಡಿಮೆ ಆದರೆ ಅವ್ರ ಪ್ರಾಣ ಹೋಗುತ್ತೆ.
Sir.
ಅವ್ರ ಪ್ರಾಣ ಹೋಗುತ್ತೆ.
Yes sir.
And ಅವ್ರ ಪ್ರಾಣ ಹೋಗೋದ್ರ ಜೊತೆಗೆ ಸರ್ಕಾರಕ್ಕೂ ಜವಾಬ್ದಾರಿ ಬರುತ್ತೆ. ಮೋರ್ ಇಂಪಾರ್ಟೆಂಟ್ ಪ್ರಾಣ.
Yes.
So ಅದರಲ್ಲಿ ಸ್ವಲ್ಪ ನಾವು ಸರಿ ತಪ್ಪು ಏನೇ ಇದ್ರೂ ಕೂಡ, ಸ್ವಲ್ಪ ಹೆಚ್ಚು ಓವರ್ ಅಂತ ಅನ್ಸಿದ್ರು ಕೂಡ, ಇವೆಲ್ಲ ಸ್ಟೆಪ್ಸ್ ನಾವು ಮಾಡದೆ ಹೋದ್ರೆ ನಾವು ರೆವಿನ್ಯೂ ಇಂದ ಡಿಕ್ಲೇರ್ ಮಾಡಬೇಕು, it is ಈ ಹೆಚ್ಚು ಮಳೆ ಆಗುವಾಗ this is unfit for habitation ಅಂತ ಮಾಡಿ ಅವ್ರನ್ನ ನಾವು ಸ್ವಲ್ಪ ಇಲ್ಲ ಅಂತ ಹೇಳಿದ್ರೆ, ಪ್ರಾಣ ಹೋದ್ಮೇಲೆ ಕಾಳಜಿ ಕೇಂದ್ರ ಮಾಡಿದ್ರೆ ಏನು, ಪರಿಹಾರ ಕೊಟ್ರೆ ಏನು ಪ್ರಯೋಜನ?
ಲಾಸ್ಟ್ ಟೈಮ್ ಹೋಗಿದ್ದೀವಿ, ಅದು ಆಯ್ತು ಸರ್.
Last time ಆಯ್ತು ಸರ್, ಗುಡ್ಡೆ ತೋಟ ಈಗ ಅದೇ ಸರ್. ಕಳಸ ಚೆನ್ನಾಗಿದ್ದು ಆಯ್ತು ಸರ್, ಗುಡ್ಡೆ ತೋಟ ಆಯ್ತು ಸರ್, ಬಂಡಿ ಮಠ.
ಶಿಫ್ಟಿಂಗ್ ಮಾಡಬೇಕಮ್ಮ. They are sitting on the edge actually. ಮಳೆ ಬಂದರೆ 100%.
ಸರ್, ಈಗ ಜಾಗ ಮನೆ ಮಂಜೂರು ಮಾಡ್ಬೇಕು ಸರ್.
ಮನೆ ಮಂಜೂರು ಮಾಡ್ಕೊಡ್ಬೇಕು. ಮಂಜೂರು ಮಾಡಿಕೊಟ್ಟು ಇಮಿಡಿಯೇಟ್ ಆಗಿ ಮನೆ ಕಟ್ಟಿ ಶಿಫ್ಟ್ ಮಾಡಿ.
ಸರ್, ನಮ್ಮ ಸಬ್
ಸಭೆಯಲ್ಲಿ ತರೀಕೆರೆ ಶಾಸಕ ಶ್ರೀನಿವಾಸ್, ಶೃಂಗೇರಿ ಶಾಸಕ ಟಿಡಿ ರಾಜೇಗೌಡ, ಕಡೂರು ಶಾಸಕ ಕೆಎಸ್ ಆನಂದ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಡಿಎಫ್ಒ ರಮೇಶ್ ಬಾಬು ಸೇರಿದಂತೆ ಇನ್ನಿತರ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು.